ಮದುವೆಯಾದ ಮೇಲೆ ಹೆಣ್ಣು ಮಕ್ಕಳ ಶಿಕ್ಷಣ ಮೊಟಕುಗೊಳ್ತಾ ಇದೆ ಅಂತ ಶಿಕ್ಷಣ ಸಚಿವ ಡಾಕ್ಟರ್ ಸುಧಾಕರ್ ತೀವ್ರ ಕಳವಳ ವ್ಯಕ್ತಪಡಿಸಿದ್ದಾರೆ. ಮದುವೆ ನಂತರ ಜವಾಬ್ದಾರಿ ಹೆಚ್ಚಾಗಿ ನಿಭಾಯಿಸ್ತಾರೆ, ಶಿಕ್ಷಣ ಉದ್ಯೋಗದ ಜವಾಬ್ದಾರಿ ಮರೆತು ಬಿಡ್ತಾರೆ. ಮದುವೆಯ ನಂತರ ಹೆಣ್ಣಿಗೆ ಪುರುಷರು ಬೆಂಬಲಿಸಬೇಕು, ಮಹಿಳೆಯ ಮಾನಸಿಕ ತೊಂದರೆಯನ್ನ ದೂರ ಮಾಡಬೇಕು, ಮದುವೆಯ ನಂತರವೂ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಬೇಕು ಅಂತ ನಮ್ಮ Zee Kannada News ನ ಪ್ರತಿನಿಧಿ ಭವ್ಯ ಸುನಿಲ್ ಜೊತೆ ಶಿಕ್ಷಣ ಸಚಿವ ಡಾಕ್ಟರ್ ಸುಧಾಕರ್ ಅವರು ಮಾತುಕತೆ ನಡೆಸಿದ್ದಾರೆ. ನೋಡ್ಕೊಂಡು ಬನ್ನಿ.
ಸರ್ ಹೇಳಿ ಸರ್, ಇವತ್ತು ಐದು ಜನಕ್ಕೆ ಗೌರವ ಡಾಕ್ಟರೇಟ್ ಸಿಕ್ಕಿರುವಂಥದ್ದು, ಈ ಕಾಲೇಜಿನ ಬಗ್ಗೆನೇ ಹಾಗೇನೆ ಎಜುಕೇಶನ್ ಮಿನಿಸ್ಟರ್ ಆಗಿ ಏನು ಹೇಳ್ತೀರಾ?
ನೋಡಿ, ಈಗ ಮಹಾರಾಣಿ ಕ್ಲಸ್ಟರ್ ವಿಶ್ವವಿದ್ಯಾಲಯದ ಎರಡನೇ ಮತ್ತು ಮೂರನೇ ಘಟಿಕೋತ್ಸವದ ಕಾರ್ಯಕ್ರಮ ಸುಮಾರು ಆರು ಜನ ಅವರಿಗೆ ಗೌರವ ಡಾಕ್ಟ್ರೇಟನ್ನು ನೀಡಲಾಯಿತು. ವಿಶೇಷವಾಗಿ ಐದು ಜನ ಮಹಿಳೆಯರಿಗೆ ನೀಡಲಾಯಿತು. ಎಲ್ಲರೂ ಸಮಾಜದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಯನ್ನು ಮಾಡಿರ್ತಕ್ಕಂಥವ್ರಿಗೆ, ಬಹುಶಃ ವಿದ್ಯಾರ್ಥಿನಿಯರಿಗೆ ಇದಕ್ಕಿಂತ ಒಂದು ಪ್ರೋತ್ಸಾಹದಾಯಕವಾದಂಥ, ಸ್ಫೂರ್ತಿದಾಯಕವಾದಂಥ ಒಂದು ಸಾಧಕರನ್ನು ಇಲ್ಲಿ ಗುರುತಿಸ್ತಿರ್ತಕ್ಕಂಥದ್ದು ಭಾಳ ಮುಖ್ಯವಾದಂಥ ವಿಚಾರ.
ಎಸ್ ಸರ್, ನೀವೊಂದು ಕಿವಿ ಮಾತು ಹೇಳಿದ್ರಿ ಸರ್, ಯಾಕಂದ್ರೆ ಮಹಿಳೆಯರು, ಅದು ಕೂಡ ಮಹಾರಾಣಿ ಅಂದ್ರೆ ಮಹಿಳೆಯರಿರುವಂತಹ ಒಂದು ಪ್ಲೇಸ್. ಬಟ್ ಇತ್ತೀಚಿನ ದಿನಗಳಲ್ಲಿ ಎಜುಕೇಶನ್ ಅಲ್ಲಿ ಎಲ್ಲೋ ಒಂದ್ ಕಡೆ ಹಿಂದ್ಗಡೆ ಬೀಳ್ತಾ ಇದ್ದಾರೆ ಅನ್ಸ್ತಾ ಇದೆಯಾ? ಸರ್ಕಾರ ಏನು ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಬೋದು?
ನೋಡಿ, ಈಗ ನಾನು ಹೆಣ್ಣು ಮಕ್ಕಳು ಹಿಂದೆ ಬೀಳ್ತಾ ಇದ್ದಾರೆ ಅಂತ ಹೇಳಲಿಲ್ಲ.
ಹ. ಹ್ಮ್.
ಹೆಣ್ಣು ಮಕ್ಕಳು ಭಾಳಷ್ಟು ಮುಂಚೂಣಿಯಲ್ಲಿದ್ದಾರೆ.
ಹ್ಮ್.
ಎಲ್ಲ ವಿಶ್ವವಿದ್ಯಾಲಯಗಳಲ್ಲೂ ಘಟಿಕೋತ್ಸವದ ಸಂದರ್ಭದಲ್ಲಿ ನೋಡಿದಾಗ ಹೆಚ್ಚು ಪದವಿಗಳನ್ನು ಪಡೀತಾ ಇರ್ತಕ್ಕಂಥದ್ದು, ಅಂದರೆ ಹೆಚ್ಚು ಅಂಕಗಳನ್ನು ಪಡೀತಾ ಇರ್ತಕ್ಕಂಥದ್ದು, ಚಿನ್ನದ ಪದಕವನ್ನು ಪಡೀತಾ ಇರ್ತಕ್ಕಂಥದ್ದು ಹೆಣ್ಣು ಮಕ್ಕಳು.
ಹ್ಮ್. ಹ್ಮ್. ಹ್ಮ್.
ಸುಮಾರು ಎಪ್ಪತ್ತು ಪರ್ಸೆಂಟ್ಗಿಂತ ಹೆಚ್ಚು ಅವರೇ ಪಡೀತಾ ಇದ್ದಾರೆ.
ಹ್ಮ್.
ಸಾಮಾಜಿಕವಾಗಿ ಮದುವೆ ಆಗುವಂಥ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಹೆಚ್ಚು ವಿದ್ಯಾವಂತರಾಗಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಸೂಕ್ತವಾದಂಥ ವರ ಸಿಗ್ತಾ ಇಲ್ಲದೆ ಇರ್ತಕ್ಕಂಥದ್ದು ಒಂದು ರೀತಿ ಆತಂಕದ ವಿಚಾರ ಅಂತಕ್ಕಂಥ ಮಾತನ್ನು ನಾನಿಲ್ಲಿ ಪ್ರಸ್ತಾಪ ಮಾಡಿದೆ.
ಹೌದು. ಹ್ಮ್.
ಯಾಕಂದರೆ ನಾವು ಕ್ಷೇತ್ರಕ್ಕೆ ಹೋದಾಗ ಅಲ್ಲಿ ಹಲವಾರು ಸಂದರ್ಭಗಳಲ್ಲಿ ಕೌಟುಂಬಿಕ ವಿಷಯಗಳ ಬಗ್ಗೆ ಬರ್ತಾರೆ. ನಾನು ಕೇಳ್ತೇನೆ ಅವ್ರಿಗೆ, ಏನು ನೀನೇನು ಓದಿದ್ಯಮ್ಮ ಅಂತ ಕೇಳ್ತೇನೆ.
ಹ್ಮ್.
ನಾನು ಡಿಗ್ರಿ ಮಾಡಿದ್ದೇನೆ, ಡಬಲ್ ಡಿಗ್ರಿ. ನಿಮ್ಮ ಯಜಮಾನ್ರು ಏನು ಮಾಡಿದ್ದಾರೆ ಅಂದರೆ, ಇಲ್ಲ S L C, P U C. ಏನು ಕೆಲಸ ಮಾಡ್ತಾರೆ ಅಂದರೆ, ಎಲ್ಲೊಂದು ಕಡೆ ಒಂದು ರೀತಿ ಎಲ್ಲೋ ಒಂದು ಕಡೆ ಸಂಸಾರದಲ್ಲಿ ಹೊಂದಾಣಿಕೆಯ ಕೊರತೆ ಆಗ್ತಾಯಿದೆ. ಮಕ್ಕಳ ವಿದ್ಯಾವಂತರಾಗಿರ್ತಾರೆ, ಅವರ ಆಲೋಚನೆಗಳು, ಅವರ ಬಯಕೆಗಳು, ಮತ್ತು ಅವರು ಎಲ್ಲೋ ಒಂದು ಕಡೆ ಉದ್ಯೋಗ ಮಾಡಬೇಕು ಅಂತಕ್ಕಂಥ ಒಂದು ಈ ಸಲ ಪ ಜ್ಞಾನವನ್ನು ಪಡೆದು ಸುಮ್ಮನೆ ಮನೇಲಿ ಕೂರ್ಲಿಕ್ಕೂ ಸಾಧ್ಯ ಇಲ್ಲ.
ಹ್ಮ್.
ಇವೆಲ್ಲ ವಿಚಾರಗಳನ್ನು ಗಮನದಲ್ಲಿಟ್ಕೊಂಡು ಸೂಕ್ಷ್ಮವಾಗಿ ನಾನು ಆ ವಿಚಾರವನ್ನು ಪ್ರಸ್ತಾಪ ಮಾಡಿದೆ. ನಾವೆಲ್ಲರೂ ಇದ್ರ ಬಗ್ಗೆ ಗಮನ ಕೊಡ್ತಕ್ಕಂಥದ್ದು ಭಾಳ ಮುಖ್ಯ.
ಏನ್ ಪುರುಷರಿಗೆ ಮೆಸೇಜ್ ಪಾಸ್ ಮಾಡ್ತೀರಾ? ನೀವು ಹೇಳೋ ವಿಚಾರ ಹೌದು ಸರ್, ಬಹಳಷ್ಟು ಜನ ಮದುವೆ ಆದ ನಂತರ ಕೆಲ್ಸಕ್ಕೆ ಹೋಗದೆ ಮನೇಲಿ ಇರ್ತಾರೆ, ಮಕ್ಕಳ ಲಾಲಪಾಲನೆ ಆಗಿರ್ಬೋದು, ಕುಟುಂಬದ ಸಮಸ್ಯೆ ಆಗಿರ್ಬೋದು. ಏನ್ ಕಿವಿ ಮಾತು ಹೇಳ್ತೀರಾ ಪುರುಷರಿಗೆ?
ನೋಡಿ, ಈಗ ಗೌರವದ ಗೌರವಯುತವಾದಂಥ ಜೀವನ ನಡೆಸಲಿಕ್ಕೆ ಒಬ್ಬರ ಸಂಪಾದನೆ ಸಾಲೋದಿಲ್ಲ.
ಹೌದು.
ಇವತ್ತು ಗಂಡ ಹೆಂಡತಿ ಇಬ್ಬರು ಇವತ್ತು ಸಂಪಾದನೆ ಮಾಡಿದ್ರೆ ಅವರ ಮಕ್ಕಳ ಭವಿಷ್ಯತ್ತು ಉಜ್ವಲವಾಗಲಿಕ್ಕೆ ಸಾಧ್ಯ ಆಗುತ್ತೆ. ಒಳ್ಳೆಯ ಕಡೆ ಅವ್ರಿಗೆ ವಿದ್ಯಾಭ್ಯಾಸವನ್ನು ಕೊಡಿಸ್ಲಿಕ್ಕಾಗತ್ತೆ. ಆ ಕುಟುಂಬ ಒಂದು ರೀತಿ ಒಳ್ಳೆಯ ರೀತಿಯಲ್ಲಿ ಆರೋಗ್ಯಕರವಾಗಿ ಮತ್ತು ಎಲ್ಲ ರೀತಿಯಲ್ಲೂ ಆ ಒಂದು ಅನ್ಯೋನ್ಯವಾಗಿ ಆ ಕುಟುಂಬ ಇರಲಿಕ್ಕೆ ಸಾಧ್ಯ ಆಗುತ್ತೆ. ಎಲ್ಲಿ ಒಂದು ವಿದ್ಯಾವಂತ ಮಹಿಳೆಯನ್ನು ನಾವು ಮನೇಲಿ ಇಟ್ಕೊಂಡು ನಮ್ಮ ಪುರುಷ ನಾನೇ ಸ ದುಡಿತೇನೆ ಸಾಕು ಅಂದಾಗ ಎಲ್ಲೋ ಒಂದು ಕಡೆ ಅನ್ಯೋನ್ಯತೆಯ ಸಮಸ್ಯೆಗಳು ಬರ್ತವೆ, ಒಡಕು ಬರ್ತವೆ, ಇವೆಲ್ಲ ಆಗ್ತವೆ. ಅದರಿಂದ ನಾನು ಪುರುಷರಿಗೆ ಹೇಳ್ತಕ್ಕಂಥದ್ದು, ಇವತ್ತು ಮಹಿಳೆಯರು ಇವತ್ತು ವಿದ್ಯಾಕ್ಷೇತ್ರದಲ್ಲಿ ಭಾಳಷ್ಟು ಮುಂಚೂಣಿಯಲ್ಲಿದ್ದಾರೆ. ನಾವು ಪುರುಷರು ಇವತ್ತು ಅವರಿಗೆ ಸಮಾನವಾಗಿ ನಾವು ಇವತ್ತು ವಿದ್ಯಾವಂತರಾಗ್ತಕ್ಕಂಥದ್ದು ಭಾಳ ಮುಖ್ಯ. ಮತ್ತು ಮಹಿಳೆ ಕೂಡ ಇವತ್ತು ಕುಟುಂಬದ ಎಲ್ಲ ರೀತಿಯಲ್ಲಿ ಪೋಷಣೆ ಮಾಡ್ತಕ್ಕಂಥದ್ದಕ್ಕೆ ಬರೀ ಮನೆ ಅಲ್ಲ, ಮನೆ ಹೊರಗಡೆ ಕೂಡ ಅವರು ದುಡಿದು ಇವತ್ತು ಆ ಕುಟುಂಬದ ಒಳ್ಳೆಯ ಭವಿಷ್ಯತ್ತಿಗಾಗಿ ಸಹಕಾರ ನೀಡ್ತಕ್ಕಂಥ ಒಂದು ಸ್ಥಿತಿಯಲ್ಲಿ ಇವತ್ತು ಇರ್ತಕ್ಕಂಥದ್ದನ್ನು ಗಮನಿಸಬೇಕು. ಬದಲಾದಂಥ ಒಂದು ವ್ಯವಸ್ಥೆಯಲ್ಲಿ ನಾವು ಕೂಡ ಅದಕ್ಕೆ ಹೊಂದ್ಕೊಂಡು ಹೆಚ್ಚು ಪ್ರೋತ್ಸಾಹವನ್ನು ಮಹಿಳೆಯರಿಗೆ ಕೊಡ್ತಕ್ಕಂಥದ್ದು ಆಗಬೇಕು ಅಂತಕ್ಕಂಥದ್ದು ನನ್ನ ಸಲಹೆ.
ಎಸ್ ಸರ್, ಒಂದು ಒಳ್ಳೆ ಮೆಸೇಜನ್ನು ಸಮಾಜಕ್ಕೆ ಶಿಕ್ಷಣ ಸಚಿವರು ಕೂಡ ಕೊಟ್ಟರು. ಬೆಂಗಳೂರಿಂದ ಕ್ಯಾಮ್ರಾ ಪರ್ಸನ್ ಗುಡಿಗೇರ್ ಜೊತೆ ಭವ್ಯ ಸುನಿಲ್, Zee Kannada News.